Hi friends, welcome back to HithaKitchen YouTube channel. Friends, ನಾನಿವತ್ತು ಮಾಡ್ತಾ ಇರೋದು chicken tandoori. Chicken tandoori ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟನೇ. ಅದು ಈ ಮಯೋನೀಸ್ ಜೊತೆ chicken tandoori ತಿಂತಾ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಅಲ್ವಾ? ಹಾಗೆ ಮನೆಯಲ್ಲೇ ಸೂಪರ್ ಟೇಸ್ಟಿಯಾಗಿ ತಂದೂರಿ ಚಿಕನ್ ಮಾಡೋದು ಹೇಗೆ ನೋಡುವ ಬನ್ನಿ. ಫ್ರೆಂಡ್ಸ್, ನಾನಿಲ್ಲಿ ಚಿಕನ್ ಒಂದು 20 ಪೀಸಷ್ಟು ತಗೊಂಡಿದ್ದೇನೆ. ಸಣ್ಣ ಸಣ್ಣ ಪೀಸು, ದೊಡ್ಡ ಪೀಸ್ ಏನಲ್ಲ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಲಿಂಬೆ ಹಣ್ಣಿನ ರಸ, 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ paste, 1.5 spoon Kashmir red chilli powder ಹಾಕ್ಕೊಳ್ತಾ ಇದ್ದೇನೆ. ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡರ್ ಇಲ್ಲದಿದ್ದರೆ ನಾರ್ಮಲ್ ಚಿಲ್ಲಿ ಪೌಡರ್ ಕೂಡ ಹಾಕ್ಕೊಳ್ಬೋದು. ಇದು ಸ್ವಲ್ಪ ಕಲರ್ಫುಲ್ ಆಗಿರುತ್ತೆ ಅಂತೇಳಿ ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಆದರೂ ಮ್ಯಾರಿನೇಟ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಇದು ಫಸ್ಟ್ ಮ್ಯಾರಿನೇಟ್. ಈಗ ಅರ್ಧ ಗಂಟೆ ಆಗೋಷ್ಟರಲ್ಲಿ ಇನ್ನೊಮ್ಮೆ ಮ್ಯಾರಿನೇಟ್ ಮಾಡ್ಕೊಳ್ಬೇಕು. ಅದಕ್ಕೆ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳುವ. ಈಗ ನಾನಿಲ್ಲಿ ಒಗ್ಗರಣೆದು ತವ ತಗೊಂಡಿದ್ದೇನೆ. ಅದಕ್ಕೆ ನಾನೀಗ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ ಹಾಕಿಕೊಂಡು ಅದನ್ನೀಗ ಒಮ್ಮೆ ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಒಂದು ಹೊಗೆ ಹೋಗೋ ತನಕ. ನೋಡಿ, ಇಲ್ಲಿ ಹೊಗೆ ಹೋಗ್ತಾ ಉಂಟು. ಇಷ್ಟು ಬಿಸಿ ಆದರೆ ಸಾಕು. ಈಗ ಇದನ್ನು ಆಫ್ ಮಾಡಿ ಸ್ವಲ್ಪ ಆರಲಿಕ್ಕೆ ಬಿಡ್ತಾ ಇದ್ದೇನೆ. ಈಗ ಎಣ್ಣೆ ಸ್ವಲ್ಪ ತಣ್ಣಗಾಗಿದೆ, ಉಗುರು ಬೆಚ್ಚ ಉಂಟಷ್ಟೇ. ಈಗ ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡರ್ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಚಿಲ್ಲಿ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾನು ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಈಗ ನಾನು ಇದಕ್ಕೆ ಬ್ಯಾಡಗಿ ಮೆಣಸನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಅದನ್ನು 15 ನಿಮಿಷ ಬಿಸಿ ನೀರಲ್ಲಿ ನೆನೆಸಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡಿದ್ದೆ. ಈಗ ಇದನ್ನು ನಾನು 1.5 ಸ್ಪೂನಷ್ಟು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 1 ಸ್ಪೂನು ಕೊತ್ತಂಬರಿ ಹುಡಿ, ಒಂದು ಅರ್ಧ ಸ್ಪೂನು ಜೀರಿಗೆ ಹುಡಿ, ಅರ್ಧ ಸ್ಪೂನು ಉಪ್ಪು ಸೇರಿಸ್ಕೊಳ್ತಾ ಇದ್ದೇನೆ. ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಬೇಕು, ಯಾಕೆಂದರೆ ಆಲ್ರೆಡಿ ಚಿಕನಿಗೆ ಹಾಕಿಟ್ಕೊಂಡಿದ್ವಲ್ಲ. ಆಮೇಲೆ ಒಂದು 1/4 ಟೀ ಸ್ಪೂನಷ್ಟು ಚಾಟ್ ಮಸಾಲ, ಅರ್ಧ ಸ್ಪೂನು ಗರಂ ಮಸಾಲೆ ಹುಡಿ, 1 ಸ್ಪೂನಷ್ಟು ಕಸೂರಿ ಮೇಥಿ. ಕಸೂರಿ ಮೇಥಿಯನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೆ. ಫ್ರೈ ಮಾಡಿಕೊಂಡು ಸ್ವಲ್ಪ ಪೌಡ್ರ್ ಥರ ಮಾಡ್ಕೊಂಡು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಈಗ ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ಮೊಸರು ತಗೊಂಡಿದ್ದೆ. ಗಟ್ಟಿ ಮೊಸರೇ ತಂದಿರೋದು. ಅದನ್ನು ನಾನೊಂದು ಬಿಳಿ ಬಟ್ಟೆಗೆ ಹಾಕಿ ಚೆನ್ನಾಗಿ ಹಿಂಡ್ಕೊಂಡೆ. ಅದರಲ್ಲಿದ್ದ ನೀರಿನ ಅಂಶ ಎಲ್ಲ ಬಿಟ್ಕೊಳ್ತದೆ ಹಿಂಡುವಾಗ. ಆ ಮೊಸರಲ್ಲಿದ್ದ ನೀರೆಲ್ಲ ಬಿಟ್ಕೊಂಡು ಹೋದ್ಮೇಲೆ ಮೊಸರು ಈ ಥರ ಗಟ್ಟಿಯಾಗಿ ತಿಕ್ಕಾಗಿ ಸಿಗ್ತದೆ. ಆಮೇಲೆ ಈ ಥರ ಈ ಮಸಾಲೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಉಪ್ಪು ಸರಿಯಾಗಿದ್ವಾ ಇಲ್ವಾ ಅಂತ ಚೆಕ್ ಮಾಡಿಕೊಂಡೆ. ಉಪ್ಪು ಸರಿಯಾಗೇ ಇದೆ. ಈಗ ಇದಕ್ಕೆ ನಾನು ಆಗಲೇ ಫಸ್ಟ್ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಚಿಕನನ್ನು ಇದಕ್ಕೆ ಆ ಮಸಾಲೆಗೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಮಸಾಲೆಗೆಲ್ಲ ಚಿಕನ್ ಹಾಕ್ಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚಿಕನ್ ಜೊತೆ ಮಸಾಲೆ ಚೆನ್ನಾಗಿ ಹಿಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ಚಿಕನನ್ನು ಈ ಥರ ಸೆಟ್ ಮಾಡಿಕೊಂಡು ಇದಕ್ಕೆ ಸ್ಮೋಕಿ ಫ್ಲೇವರ್ ಕೊಡಬೇಕಲ್ಲ, ಅದಕ್ಕೀಗ ಮಧ್ಯದಲ್ಲಿ ಒಂದು ಬೌಲ್ ಇಟ್ಟು ಅದಕ್ಕೆ ನಾನು ಹೀಟ್ ಮಾಡ್ಕೊಂಡಿರುವ ಇದ್ದಿಲು, ಚಾರ್ಕೋಲ್ ಅಂತಾರೆ, ಅದನ್ನು ನಾನು ಇಟ್ಕೊಂಡು ಮತ್ತು ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ಒಂದು 3 ನಿಮಿಷ ಕ್ಲೋಸ್ ಮಾಡಿ ಇಟ್ಕೊಳ್ತಾ ಇದ್ದೇನೆ.
ಈಗ ನೋಡಿ, 3 ನಿಮಿಷ ಆಗಿದೆ, ಚೆನ್ನಾಗಿ ಹೊಗೆ ಹೋಗಿದೆ. ಈಗ ಇದನ್ನು ತೆಗೆದು ಮತ್ತೆ ನಾನು ಕ್ಲೋಸ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಅರ್ಧ ಗಂಟೆ ಆದರೂ ಮ್ಯಾರಿನೇಷನ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಈಗ ನಾನಿಲ್ಲಿ ಮಯೋನೀಸ್ ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ 1 ಮೊಟ್ಟೆ, 3 ಬೆಳ್ಳುಳ್ಳಿ, ಒಂದು 10 ಕಾಳು ಮೆಣಸು, ಒಂದು 3/4 ಸ್ಪೂನಷ್ಟು ಸಕ್ಕರೆ, ಒಂದು ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನಷ್ಟು ವಿನೆಗರ್ ಮತ್ತು 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ ಮೇಯ್ನಾಗಿ ಇದಕ್ಕೆ ಮಯೋನೀಸಿಗೆ ಎಣ್ಣೆ ಬೇಕಾಗಿರೋದು. ಮಸ್ಟರ್ಡ್ ಆಯಿಲ್ ಹಾಕ್ಕೊಳ್ಬೋದು, ನಾನಿಲ್ಲಿ ಸನ್ಫ್ಲವರ್ ಆಯಿಲೇ ಹಾಕ್ಕೊಳ್ತಾ ಇರೋದು. ಒಮ್ಮೆ ಆಯಿಲ್ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡೆ. ಇನ್ನು ಮತ್ತೆ ಪುನಃ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ನಾವು ಎಷ್ಟು ಎಣ್ಣೆ ಹಾಕ್ತೇವೆ ಅಷ್ಟು ಮಯೋನೀಸು ತಿಕ್ಕಾಗಿ ಜಾಸ್ತಿಯಾಗಿ ಬರ್ತದೆ. ಎಣ್ಣೆ ಹಾಕಿದಷ್ಟು ಮಯೋನೀಸು ಜಾಸ್ತಿ ಆಗ್ತದೆ. ನಾನು ಸನ್ಫ್ಲವರ್ ಆಯಿಲೇ ಹಾಕ್ಕೊಳ್ತಾ ಇರೋದು, ತೆಂಗಿನ ಎಣ್ಣೆಯಲ್ಲಿ ಆಗೋದಿಲ್ಲ. ನಾನು ಟ್ರೈ ಮಾಡಿದ್ದೆ, ತಿಕ್ಕಾಗಿ ಬರಲಿಲ್ಲ. ಎಣ್ಣೆಯನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಗ್ರೈಂಡ್ ಮಾಡ್ಕೊಳ್ಬೇಕು, ಒಮ್ಮೆಗೆ ಹಾಕಿಕೊಂಡು ಗ್ರೈಂಡ್ ಮಾಡ್ಕೊಳ್ಳಿಕ್ಕಿಲ್ಲ. ನೋಡಿ, ಫೈನಲಾಗಿ ಮಯೋನೀಸ್ ರೆಡಿಯಾಗಿದೆ. ನಾನು ಒಂದು ಮೊಟ್ಟೆಗೆ 15 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೇನೆ. 15 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಮಯೋನೀಸ್ ರೆಡಿ ಮಾಡ್ಕೊಂಡಿದ್ದೇನೆ. ನೋಡಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿ ತಿಕ್ಕಾಗಿ ಮಯೋನೀಸ್ ರೆಡಿಯಾಗಿದೆ, ತುಂಬಾ ಟೇಸ್ಟಿಯಾಗಿ ಬಂದಿದೆ. ಈಗ ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ತೇನೆ. ಇನ್ನು ತಂದೂರಿಗೆ ರೆಡಿ ಮಾಡ್ಕೊಳ್ಳುವ ಚಿಕನನ್ನು ಫ್ರೈ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಒಂದು ತವಕ್ಕೆ ನಾನು 1 ಸ್ಪೂನು ಬೆಣ್ಣೆ ಮತ್ತು ಆಯಿಲ್ ಸೇರಿಸ್ಕೊಳ್ತಾ ಇದ್ದೇನೆ. ಬೆಣ್ಣೆಯಲ್ಲೂ ಫ್ರೈ ಮಾಡ್ಕೊಳ್ಬೋದು, ಇಲ್ಲ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಬೋದು. ನಾನು ಎರಡು ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಕರಗಲಿಕ್ಕೆ ಬಿಡಬೇಕು. ಎಣ್ಣೆ ಎಲ್ಲ ಚೆನ್ನಾಗಿ ಬಿಸಿ ಆದ ಮೇಲೆ ನಾವು ಚಿಕನ್ ಪೀಸ್ ಹಾಕ್ಕೊಳ್ಬೇಕು. ಈಗ ಎಣ್ಣೆ ಬಿಸಿಯಾಗಿದೆ. ಈಗ ನಾನು ಇದಕ್ಕೆ ಚಿಕನ್ ಪೀಸ್ ಹಾಕ್ಕೊಳ್ತಾ ಇದ್ದೇನೆ. ಫ್ರೆಂಡ್ಸ್, ಚಿಕನ್ ನಾನು ಸಣ್ಣ ಪೀಸ್ ತಗೊಂಡಿರೋದು. ಇದೇ ರೆಸಿಪಿಯಲ್ಲಿ ಥೈ ಪೀಸ್ ಕೂಡ ಮಾಡ್ಕೊಳ್ಬೋದು, ಥೈ ಪೀಸ್ ಲೆಗ್ ಪೀಸ್ ಕೂಡ ಮಾಡ್ಕೊಳ್ಬೋದು. ತಂದೂರಿಗೆ ಲೆಗ್ ಪೀಸ್ ಥೈ ಪೀಸ್ ಇದ್ರೇ ತುಂಬ ಟೇಸ್ಟಿಯಾಗಿರುತ್ತೆ. ಆದರೆ ಈ ಥರ ಸಣ್ಣ ಸಣ್ಣದು ಮಾಡ್ಕೊಂಡು ತಿಂದರೆ ಇನ್ನೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಯಾಕೆ ಗೊತ್ತುಂಟಾ? ಅದು ಖಾರ ಉಪ್ಪು ಎಲ್ಲ ಸಣ್ಣ ಪೀಸ್ ಆದ ಕಾರಣ ಬೇಗ ಹೀರ್ಕೊಂಡಿರ್ತದೆ, ಬೇಗ ಫ್ರೈ ಕೂಡ ಆಗ್ತದೆ, ತುಂಬ ಚೆನ್ನಾಗಿರ್ತದೆ. ನನಗೆ ಈ ಥರ ಕಬಾಬ್ ಆಗಲಿ ತಂದೂರಿ ಆಗಲಿ ಸಣ್ಣ ಸಣ್ಣ ಪೀಸೇ ಇಷ್ಟ ಆಗೋದು, ಬಟ್ ಬೋನ್ ಪೀಸ್ ಇರಬೇಕು. ಈಗ ತವದಲ್ಲಿ ಒಮ್ಮೆ ಹಾಕಿ ಒಮ್ಮೆ ತಿರುಗಿಸ್ಕೊಂಡೆ. ಈಗ ಮತ್ತೆ ಪುನಃ ತಿರುಗಿಸ್ಕೊಳ್ತಾ ಇದ್ದೇನೆ. ಒಂದು 3ರಿಂದ 4 ಸಲ ಈ ಥರ ತಿರುಗಿಸ್ಕೊಂಡು ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಈಗ. ನೋಡಿ, ಈಗ ಇಷ್ಟು ಸಾಕು ಫ್ರೈ ಆದದ್ದು. ಈಗ ಇದನ್ನು ನಾನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಇನ್ನೊಂದು ಸಲ ಫ್ರೈ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಮತ್ತೆ ಪುನಃ 1 ಸ್ಪೂನು ಬೆಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಆಲ್ರೆಡಿ ಎಣ್ಣೆ ಇದೆ ಅದರಲ್ಲಿ, ಅದಕ್ಕೋಸ್ಕರ 1 ಸ್ಪೂನ್ ಬೆಣ್ಣೆ ಹಾಕ್ಕೊಂಡು ಮತ್ತೆ ಚಿಕನ್ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನಾವು ತಂದೂರಿಯನ್ನು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೇವೆ ಅಷ್ಟು ಟೇಸ್ಟಿಯಾಗಿರ್ತದೆ. ನೋಡಿ, ಮತ್ತೆ ಪುನಃ ಎರಡನೇ ಸಲ ಅದನ್ನು ಮಗುಚ್ಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಎರಡು ಸೈಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಈಗ ಎಲ್ಲ ಫ್ರೈ ಮಾಡ್ಕೊಂಡಾಗಿದೆ. ಈಗ ಇದನ್ನು ಕೂಡ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಇಲ್ಲಿ ನಾನು ಗ್ಯಾಸ್ ಮೇಲೆ ಚಿಕನ್ ಗ್ರಿಲ್ ನೆಟ್ ಇಟ್ಕೊಳ್ತಾ ಇದ್ದೇನೆ. ಇಟ್ಕೊಂಡು ಅದರ ಮೇಲೆ ಚಿಕನ್ ಪೀಸ್ ಹಾಕ್ಕೊಂಡು ಅದರ ಮೇಲೆ ನಾನು ಬೆಣ್ಣೆಯನ್ನು ಸವರ್ಕೊಳ್ತಾ ಇದ್ದೇನೆ. ಬೆಣ್ಣೆಯನ್ನು ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಈಗ ಬೆಣ್ಣೆಯನ್ನು ಹಾಕ್ಕೊಂಡು ಒಮ್ಮೆ ಹೈ ಫ್ಲೇಮಲ್ಲಿಟ್ಟು ಈ ಥರ ಸುತ್ತ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಮತ್ತೆ ಪುನಃ ನಾನು ಮಗುಚಿ ಇನ್ನೊಂದು ಸೈಡು ಫ್ರೈ ಮಾಡ್ಕೊಳ್ಳಿಕ್ಕೆ ಮಗುಚಿ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಎರಡು ಸೈಡ್ ಮಗುಚ್ಕೊಂಡು ಇನ್ನೊಂದು ಸೈಡ್ ಕೂಡ ಬೆಣ್ಣೆ ಸೇರಿಸ್ಕೊಳ್ತಾ ಇದ್ದೇನೆ. ಬೆಣ್ಣೆ ಚೆನ್ನಾಗಿ ಹಾಕ್ಕೊಂಡು ಚಿಕನನ್ನು ಈ ಥರ ಹೈ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಚಿಕನ್ ತಂದೂರಿಗೆ ಈ ಥರ ಸುಟ್ಟು ಹೋದರೆ ಉಂಟಲ್ಲ, ಚಿಕನ್ ಸುಟ್ಟು ಸುಟ್ಟು ಬ್ಲ್ಯಾಕ್ ಎಲ್ಲ ಬಂದರೆ ತುಂಬ ಟೇಸ್ಟಿಯಾಗಿರ್ತದೆ. ಈಗ ಒಮ್ಮೆ ಫ್ರೈ ಮಾಡ್ಕೊಂಡಾಗಿದೆ. ಅದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಈಗ ಮತ್ತೊಮ್ಮೆ ಪುನಃ ಫ್ರೈ ಮಾಡ್ಕೊಂಡದ್ದು ಚಿಕನನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಸ್ಟವ್ವಿದ್ದು ಇನ್ನೊಂದರ್ದು ಸ್ಟ್ಯಾಂಡು ಒಂದೇ ಸ್ಟವ್ವಿನ ಮೇಲೆ ಇಟ್ಕೊಂಡು ಸ್ವಲ್ಪ ಎತ್ತರಕ್ಕೆ ಇರಲಿ ಅಂತ ಹೇಳಿ ಅದರ ಮೇಲೆ ಗ್ರಿಲ್ ನೆಟ್ಟಿಟ್ಟು ಚಿಕನನ್ನು ಇಟ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಈಗ ಮತ್ತೆ ಪುನಃ ಫ್ರೈ ಮಾಡಿಕೊಂಡು ಎರಡು ಸೈಡೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಬೆಣ್ಣೆ ಎಲ್ಲ ಹಾಕ್ಕೊಂಡು ಹೈ ಫ್ಲೇಮಲ್ಲಿ ಇಟ್ಕೊಂಡು ಚಿಕನನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಥರ ಚಿಕನನ್ನು ಇನ್ನೊಂದು ಸೈಡ್ ತಿರುಗಿಸುವಾಗ ಒಂದಕ್ಕೊಂದು ಅದು ನೆಟ್ಟಿಗೆ ಅಂಟಿರ್ತದೆ ಚಿಕನ್, ನಿಧಾನವಾಗಿ ತೆಗೆದ್ರೆ ಆಯಿತು. ಈ ಥರ ಫ್ರೈ ಮಾಡ್ಕೊಳ್ಳಿಕ್ಕೆ ನೆಟ್ಟಿ ಇಲ್ಲದಿದ್ದರೆ ತವದಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೋದು. ತವದಲ್ಲೇ ಜಾಸ್ತಿ ಕಲರು ಬ್ಲ್ಯಾಕ್ ಆಗಿ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೋದು. ನೆಟ್ಟಲ್ಲೇ ಫ್ರೈ ಮಾಡ್ಕೊಳ್ಬೇಕು, ಈ ಥರ ಇಟ್ಕೊಂಡು ಏನೂ ಇಲ್ಲ, ಖಾಲಿ ತವದಲ್ಲೂ ಕೂಡ ಫ್ರೈ ಮಾಡ್ಕೊಳ್ಬೋದು. ಈಗ ನಾನು ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಫ್ರೈ ಮಾಡಿದ ಮೇಲೆ ಅದಕ್ಕೆ ಸ್ಮೋಕಿ ಫ್ಲೇವರ್ ಕೊಡಬೇಕಲ್ಲ, ಅದಕ್ಕೋಸ್ಕರ ಮತ್ತೆ ಪುನಃ ಒಂದು ಬೌಲಲ್ಲಿ ಈ ಥರ ಚಾರ್ಕೋಲ್ ಇಟ್ಟು ಎಣ್ಣೆ ಹಾಕಿ ಒಂದು 4ರಿಂದ 5 ನಿಮಿಷ ಕ್ಲೋಸ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ನಾವು ಗ್ಯಾಸಲ್ಲಿ ಫ್ರೈ ಮಾಡೋ ಕಾರಣ ಅದಕ್ಕೆ ಸ್ಮೋಕಿ ಅಂತ ಇರೋದಿಲ್ಲ, ಹೊಗೆ ಹೊಗೆ ಸ್ಮೆಲ್ ಬಂದ್ರೇ ಚೆನ್ನಾಗಿರ್ತದೆ ಈ ತಂದೂರಿ. ಈ ಕೆಲವರು ಗೆಂಡದಲ್ಲಿ ಈ ಥರ ಗ್ರಿಲ್ ನೆಟ್ ಇಟ್ಟೆಲ್ಲ ಫ್ರೈ ಮಾಡ್ಕೊಳ್ತಾರೆ, ಅದು ಕೂಡ ತುಂಬಾ ಚೆನ್ನಾಗಿರ್ತದೆ. ಆ ಥರ ಮಾಡ್ಕೊಳ್ಳಿಕ್ಕೆ ಆಗದ ಕಾರಣ, ಗ್ಯಾಸಲ್ಲಿ ಮಾಡ್ಕೊಂಡ ಕಾರಣ ಈ ಥರ ಸ್ಮೋಕಿ ಸ್ಮೆಲ್ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ತಂದೂರಿಗೆ ಏನಾದರೂ ಒಂದು ಸೈಡಾಗಿ ಜ್ಯೂಸ್ ಬೇಕಲ್ಲ, ಹಾಗೆ ಜ್ಯೂಸ್ ಈಗ ಗ್ರೇಪ್ಸ್ ಸೀಸನ್ ಅಲ್ವಾ, ಹಾಗೆ grapes mojito ಮಾಡ್ಕೊಳ್ಳುವ ಅನಿಸ್ತು. ಹಾಗೆ ಗ್ರೇಪ್ಸ್, ಪುದೀನ, ಸ್ವಲ್ಪ ಉಪ್ಪು, ಲೆಮನ್ ಹಿಂಡ್ಕೊಂಡು ಈ ಥರ ಗ್ರೇಪ್ಸನ್ನು ಚೆನ್ನಾಗಿ ಜಜ್ಕೊಳ್ಬೇಕು. ಈ ಥರ ಎಲ್ಲ ಚೆನ್ನಾಗಿ ಜಜ್ಕೊಂಡು ಆಮೇಲೆ ನಾನೊಂದು 4ರಿಂದ 5 ಐಸ್ ಕ್ಯೂಬನ್ನು ಹಾಕ್ಕೊಳ್ತಾ ಇದ್ದೇನೆ. ಐಸ್ ಕ್ಯೂಬೆಲ್ಲ ಹಾಕ್ಕೊಂಡೆಲ್ಲ ಆದಮೇಲೆ ನಾನು ಸ್ಪ್ರೈಟ್ ಹಾಕ್ಕೊಳ್ತಾ ಇದ್ದೇನೆ. ಸೋಡಾ ಕೂಡ ಹಾಕ್ಕೊಳ್ಬೋದು. ಸೋಡಾ ಹಾಕ್ಕೊಂಡ್ರೆ ಸ್ವಲ್ಪ ಶುಗರ್ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಚಪ್ಪೆ ಸೋಡಾ ಕೂಡ ಹಾಕ್ಕೊಳ್ಬೋದು. ಈಗ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ grapes mojito ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿ ಕಾಣ್ತಾ ಉಂಟಲ್ಲ grapes mojito.
ಫ್ರೆಂಡ್ಸ್, chicken tandoori ರೆಡಿಯಾಗಿದೆ. ತುಂಬಾ ಚೆಂದ ಕಾಣ್ತಾ ಉಂಟಲ್ಲ? ನನಗಂತೂ ತುಂಬಾ ಇಷ್ಟ ಆಯಿತು. ಈ ಮಯೋನೀಸ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಕೆಲವರು ಮಯೋನೀಸ್ ತಿನ್ನೋದಿಲ್ಲ. ಮಯೋನೀಸ್ ತಿನ್ನೋದವರು ನೀವು ಚಟ್ನಿ ಕೂಡ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರ್ತದೆ ಗ್ರೀನ್ ಚಟ್ನಿ ಮಾಡಿಕೊಂಡ್ರೆ. ಫ್ರೆಂಡ್ಸ್, ತಂದೂರಿ ಜೊತೆ grapes mojito ಸೂಪರಾಗಿತ್ತು. ಫ್ರೆಂಡ್ಸ್, ನೀವು ಕೂಡ ಈ mojito ಮತ್ತು chicken tandoori ಟ್ರೈ ಮಾಡಿ ನೋಡಿ, ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗೆ ಯಾರು ಇನ್ನೂ ನನ್ನ ಪೇಜ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.